ಆನೇಕಲ್ ತಾಲೂಕಿನ ಸಮಂದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಬ್ಮಂಗಲ ಗ್ರಾಮದಲ್ಲಿರುವ ಇತಿಹಾಸ ಪ್ರಸಿದ್ಧ ದೇವಾಲಯವಾದ ಶ್ರೀ ಪಂಚಮುಖಿ ವೀರಾಂಜನೇಯ ಸ್ವಾಮಿ ದೇವಾಲಯ ಹಾಗೂ ಶ್ರೀ ಸೋಮೇಶ್ವರ ದೇವಾಲಯದ ಆವರಣದಲ್ಲಿ ಡಿಸೆಂಬರ್ ಇಪ್ಪತ್ನಾಲ್ಕರಂದು ಅದ್ಧೂರಿಯಾಗಿ ಹನುಮ ಜಯಂತಿ ಕಾರ್ಯಕ್ರಮ ನಡೆಯಲಿದ್ದು, ಸಕಾಲಕ್ಕೆ ತಾಲೂಕಿನ ಎಲ್ಲ ಜನತೆ ಹಾಗೂ ಭಕ್ತರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಶ್ರೀ ಪಂಚಮುಖಿ ವೀರಾಂಜನೇಯ ಸ್ವಾಮಿ ದೇವಾಲಯದ ಆಡಳಿತ ಮಂಡಳಿಯವರು ತಿಳಿಸಿದರು. ಇನ್ನು ವಿಶೇಷವಾಗಿ ಡಿಸೆಂಬರ್ ಇಪ್ಪತ್ತ್ಮೂರರಂದು ಮಹಾ ಸುದರ್ಶನ ಹೋಮ ಹಾಗೂ ಸ್ವಾಮೀಜಿಗಳಿಂದ ಆಶೀರ್ವಚನ ಕಾರ್ಯಕ್ರಮ ಹಾಗೂ ಸೀತಾರಾಮ ಕಲ್ಯಾಣೋತ್ಸವ ನಡೆಯಲಿದೆ ಹಾಗೂ ಡಿಸೆಂಬರ್ ಇಪ್ಪತ್ನಾಲ್ಕರಂದು ಜನಪದ ಕಲಾ ತಂಡಗಳೊಂದಿಗೆ ಶ್ರೀ ವೀರಾಂಜನೇಯ ಸ್ವಾಮಿ ಆನೆ ಅಂಬಾರಿ ಉತ್ಸವ ಸೇರಿದಂತೆ ಹಲವು ವಿಶೇಷ ಪೂಜಾ ಕಾರ್ಯಕ್ರಮಗಳು ಶಾಸ್ತ್ರೋಕ್ತವಾಗಿ ಅಪಾರ ಭಕ್ತರ ಸಮ್ಮುಖದಲ್ಲಿ ನಡೆಯಲಿದೆ ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಜನಪ್ರತಿನಿಧಿಗಳು, ಸಿನಿಮಾ ನಟರು ಹಾಗೂ ಗಣ್ಯರು, ಸ್ವಾಮೀಜಿಗಳು ಭಾಗವಹಿಸಲಿದ್ದು, ಸಕಾಲಕ್ಕೆ ಕ್ಷೇತ್ರದ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾಗುವಂತೆ ಮನವಿ ಮಾಡಿದ್ದಾರೆ.
ಜೈ ಶ್ರೀರಾಮ್. ಜೈ ಶ್ರೀರಾಮ್. ಇಲ್ಲಿ ಇದೇ ಆನೇಕಲ್ ತಾಲೂಕು ಕಸಬಾ ಹೋಬಳಿ ಸಬ್ಮಂಗಲ ಗ್ರಾಮದಲ್ಲಿ ಬಹಳ ಪುರಾತನ ಕಾಲದಿಂದ ಹನುಮ ಜಯಂತಿಯ ಕಾರ್ಯಕ್ರಮವನ್ನು ಆಚರಿಸ್ಕೊಂಬರ್ತಾ ಇದ್ದೀವಿ. ಸುಮಾರು ಹದಿನೇಳು ವರ್ಷಗಳಿಂದ ಈ ಒಂದು ಹನುಮ ಜಯಂತಿ ಕಾರ್ಯಕ್ರಮವನ್ನು ಆಚರಿಸ್ತಾ ಬಂದಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಬಹಳ ವಿಶೇಷವಾಗಿ ಈ ಬಾರಿ ಹೂವಿನ ಅಲಂಕಾರ ಇರ್ತದೆ ಮತ್ತು ನವೀಕರಣಗೊಂಡ ಈ ದೇವಾಲಯದ ಆವರಣದಲ್ಲಿ, ಹೊಸದಾದಂತಹ ಈ ದೇವಾಲಯದ ಆವರಣದಲ್ಲಿ ಹನುಮ ಜಯಂತಿ ಕಾರ್ಯಕ್ರಮವನ್ನು ಬಹಳ ವಿಶೇಷವಾಗಿ ನಡೆಸೋದಕ್ಕೆ ಭಗವದ್ ಪ್ರೇರಣೆ ಆಗಿರ್ತದೆ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಶ್ರೀ ದಿನಾಂಕ ಇಪ್ಪತ್ತ ಎರಡು ಎರಡು ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು ಅದು ಮೂರು ದಿನಗಳ ಕಾರ್ಯಕ್ರಮ ನಡೀತದೆ. ಮೂರು ದಿನಗಳ ಕಾರ್ಯಕ್ರಮದಲ್ಲಿ ಎರಡು ದಿನ ಹೋಮಾದಿ ಕಾರ್ಯಕ್ರಮಗಳಿರ್ತದೆ. ಮೂರನೇ ದಿನ ಅಂದರೆ ಇಪ್ಪತ್ನಾಲ್ಕನೇ ತಾರೀಕು ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ ಅವರು ಈ ಆನೆ ಆನೆ ಅಂಬಾರಿ ಉತ್ಸವದ ಚಾಲನೆಯನ್ನು ಮಾಡೋದಕ್ಕೆ ಅವರು ಆಗಮಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಮಧ್ಯಾಹ್ನ ಒಂದು ಗಂಟೆಗೆ ಚಿಕ್ಕಣ್ಣವರವರು ಆಗಮಿಸ್ತಾ ಇದ್ದಾರೆ ಮತ್ತು ಪರಮಪೂಜ್ಯ ಸ್ವಾಮೀಜಿಗಳ ಅಂದ ಆಶೀರ್ವಚನವಿರ್ತದೆ. ಗಣ್ಯಾತಿ ಗಣ್ಯರು ಆಗಮಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಅನ್ನದಾಸೋಹದ ಒಂದು ಕ ಇದನ್ನ ವೈ ಪ್ರಕಾಶ್ ಅವರು, ಎಮ್ ಎಲ್ ಎ ಅವರು ಹೊಸೂರು, ಇವರು ಸಹ ಇವರು ಅದನ್ನ ವಹಿಸ್ಕೊಂಡಿರ್ತಾರೆ. ಈ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ನಡೆಯೋದ್ರಿಂದ ತಾವೆಲ್ಲರೂ ಸಹ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡ್ಬೇಕಾಗಿ ತಮ್ಮಲ್ಲಿ ಕೋರಿಕೊಳ್ತಿದ್ದೇವೆ ಭಕ್ತ ಮಹಾಶಯರೇ. ಈ ಆನೇಕಲ್ ತಾಲೂಕು ಸಬ್ಮಂಗಲ ಗ್ರಾಮದ ಕುಗ್ರಾಮದಲ್ಲಿ ಗಡಿ ಭಾಗದಲ್ಲಿ ಇರುವಂಥ ಈ ಗ್ರಾಮದಲ್ಲಿ ಸುಮಾರು ವಿಶೇಷವಾದಂತಹ ಈ ಪುರಾತನ ದೇವಸ್ಥಾನದಲ್ಲಿ ಹಲವಾರು ವಿಶೇಷತೆಗಳಿದೆ. ಈ ವಿಶೇಷತೆಯನ್ನು ಹೊಂದಿರತಕ್ಕಂಥ ಈ ಸಣ್ಣ ಗ್ರಾಮದಲ್ಲಿ ಇಷ್ಟು ದೊಡ್ಡ ಕಾರ್ಯಕ್ರಮ ಒಂದು ನಡೆಸೋದಕ್ಕೆ ಭಗವಂತನ ಪ್ರೇರಣೆಯಾಗಿದ್ದು, ತಾವೆಲ್ಲರೂ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಭಗವಂತನ ಕೃಪೆ ಪಡಿಬೇಕು ಅಂತ ತಮ್ಮಲ್ಲಿ ಕೋರಿಕೊಳ್ತಾ ಇದ್ದೇವೆ. ಭಕ್ತ ಮಹಾಶಯರೇ, ಮೂರು ದಿನಗಳ ಕಾಲ ನಿತ್ಯ ಅನ್ನದಾಸೋಹ ಇರ್ತದೆ. ಎಲ್ಲರೂ ಸಹ ಬಂದು ಈ ಒಂದು ಅನ್ನದಾಸೋಹವನ್ನು ಸ್ವೀಕಾರ ಮಾಡಿ ಭಗವಂತನ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ಕೋರಿಕೊಳ್ತಾ ಇದ್ದೀವಿ ಭಕ್ತ ಮಹಾಶಯ.
ಜೈ ಶ್ರೀರಾಮ್. ಸುಮಾರು ಈ ಶ್ರೀ ಸಬ್ಬಮಂಗಲ ಶ್ರೀ ಕ್ಷೇತ್ರ ಸಬ್ಬಮಂಗಲದಲ್ಲಿ ಸುಮಾರು ಹದಿನೇಳು ಹದಿನೆಂಟು ವರ್ಷಗಳಿಂದ ಸತತವಾಗಿ ಆನೆ ಅಂಬಾರಿ ಉತ್ಸವ ಹಾಗೂ ಲಕ್ಷ ದೀಪೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ನಮ್ಮ ಊರಿನ ಭಕ್ತ ಮಹಾಶಯರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಸಹ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಿಂದ ನಡೆಸ್ಕೊಂಡು ಬಂದಿದ್ದೇವೆ. ಅದೇ ರೀತಿಯಾಗಿ ಈ ಸಾರಿಯೂ ಸಹ ಬಹಳ ವಿಜೃಂಭಣೆಯಿಂದ ನಡೆಸಬೇಕಂತೇಳಿ ತೀರ್ಮಾನವನ್ನು ಮಾಡಿ ಬಹಳ ವೈಭವದಿಂದ ಕಾರ್ಯಕ್ರಮ ಇನ್ನೂ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಈ ದಿನ ಎಲ್ಲ ಭಕ್ತ ಮಹಾಶಯರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಭಗವಂತ ಪ್ರೇರಣೆಗೆ ಪ್ರೇರಣೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ಕೋರ್ಕೊಳ್ತಾ ಇದ್ದೇವೆ. ಹಾಗೆ ಇಪ್ಪತ್ತ್ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ಮೂರು ಶನಿವಾರ ಬೆಳಗ್ಗೆ ಆರು ಗಂಟೆಯಿಂದ ಹೋಮ ಕಾರ್ಯಕ್ರಮಗಳು ಪ್ರಾರಂಭವಾಗಲಿದೆ. ಅದಾದ ನಂತರ ಕೋಲಾಟ ಮತ್ತೆ ಇಪ್ಪತ್ತ ಎರಡನೇ ಕೊತ್ತಜಿಗೂರು ಹೊಸೂರು ತಾಲೂಕಿನಿಂದ ಉಮಾಮಹೇಶ್ವರಿ ತಂಡದವರಿಂದ ಕೋಲಾಟ ಸಹ ಇರುತ್ತೆ. ಅದೇ ರೀತಿಯಾಗಿ ರಾಧಾಕೃಷ್ಣ ಕೋಲಾಟ ತಂಡ ಮತ್ತೆ ಸೀತಾರಾಮ ಕಲ್ಯಾಣೋತ್ಸವ ಬಹಳ ವಿಜೃಂಭಣೆಯಾದಂಥ ಒಂದು ಕಾರ್ಯಕ್ರಮ ಅಂದರೆ ಸೀತಾರಾಮ ಕಲ್ಯಾಣೋತ್ಸವ. ಎಲ್ಲಿಯೂ ಸಹ ಇಂಥ ಕಾರ್ಯಕ್ರಮಗಳು ಹೆಚ್ಚಾಗಿ ನಡೆಯಲ್ಲ. ಸೀತಾರಾಮ ಕಲ್ಯಾಣೋತ್ಸವ ನಡೆಯುವಂಥದ್ದಂದ್ರೆ ಈ ಒಂದು ಬರೀ ಶ್ರೀಮತಿ ಈ ಶ್ರೀ ವೀರಾಂಜನೇಯ ದೇವಸ್ಥಾನದಲ್ಲಿ ಜಾಸ್ತಿ ಸೀತಾರಾಮ ಕಲ್ಯಾಣೋತ್ಸವವನ್ನು ನಡೆಸ್ತಾ ಇದ್ದಾರೆ. ಅದು ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ನಾವು ತೀರ್ಮಾನವನ್ನು ಮಾಡಿ ಸೀತಾರಾಮ ಕಲ್ಯಾಣೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಬೆಳಗ್ಗೆ ಹನ್ನೆರಡು ಮೂವತ್ತಕ್ಕೆ ಎಪ್ಪತ್ತ ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ಮೂರನೇ ಭಾನುವಾರದಂದು ಪರಮಪೂಜ್ಯ ಶ್ರೀ ಶ್ರೀ ರಾಜೇಶ್ವರ ಶಿವಾಚಾರ್ಯ ಸ್ವಾಮೀಜಿಗಳು, ಶ್ರೀ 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 ಸಿದ್ಧಲಿಂಗ ಸ್ವಾಮೀಜಿಯವರು ಜಂಗಮಠ ನಾಗಸಂದ್ರ, ಶ್ರೀ ಶ್ರೀ ಶಿವಾನಂದ ಶಿವಾಚಾರ್ಯ ಸ್ವಾಮೀಜಿಗಳು ಗುಮ್ಲಾಪುರ ಹಾಗೂ ಲಕ್ಷ್ಮೀನಾರಾಯಣಾಚಾರ್ಯವರು ಆಧ್ಯಾತ್ಮಿಕ ಚಿಂತಕರು ಕರ್ಕಲ್ಘಟ್ಟ, ಇವರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರ ಆಶೀರ್ವಾದದೊಂದಿಗೆ ದಿನಾಂಕ ಇಪ್ಪತ್ನಾಲ್ಕು ಹನ್ನೆರಡು ಇಪ್ಪತ್ತ್ಮೂರನೇ ಭಾನುವಾರ ಮಧ್ಯಾಹ್ನ ಎರಡು ಗಂಟೆಗೆ ಶ್ರೀ ರಾಮಲಿಂಗಾರೆಡ್ಡಿ ಅಣ್ಣವರಿಂದ ಆನೆ ಹಂಬಾರಿ ಉತ್ಸವವನ್ನು ಸಹ ಏರ್ಪಡಿಸಿದ್ದೇವೆ. ಹಾಗೂ ವಿಶೇಷ ಆನ್ವಾಹಿತರು ಸಹ ಇಲ್ಲಿಗೆ ಆಗಮಿಸಿದ್ದಾರೆ. ಅದೇ ರೀತಿಯಾಗಿ ಎಲ್ಲ ಭಕ್ತ ಮಹಾಶಯರು ಅದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಪ್ರತಿ ವರ್ಷಕ್ಕಿಂತ ಬಹಳ ಅದ್ದೂರಿಯಾಗಿ ಜಾಗ ಜಾತ್ರೆಯನ್ನು ನಡೆಸ್ಕೊಡ್ಬೇಕಾಗಿ ಅಂತ ನಾವೆಲ್ಲರಲ್ಲಿ ಪ್ರಾರ್ಥಿಸ್ಕೊಳ್ತಾ ಆನೆ ಅಂಬಾರಿ ಉತ್ಸವಕ್ಕೆ ಎಲ್ಲರೂ ಬರಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀವಿ. ಹಾಗೂ ಅದೇ ರೀತಿಯಾಗಿ ಮತ್ತೊಂದು ಚಲನಚಿತ್ರ ನಟರು ಉಪಾಧ್ಯಕ್ಷ ಫಿಲಂ ತೆಗೆದಿರ್ತಕ್ಕಂಥ ಚಿಕ್ಕಣ್ಣನವರು ಅವರು ಸಹ ಈ ಸಾರಿ ನಮ್ಮ ಗ್ರಾಮಕ್ಕೆ ಭೇಟಿ ಕೊಡ್ತಾ ಇದ್ದಾರೆ. ಅವರಿಗೂ ಭಗವಂತ ಮುಂದೆ ಇನ್ನೂ ಒಳ್ಳೆಯ ಚಲನಚಿತ್ರಗಳನ್ನು ನಡೆಸಲಿ ಅಂತ ಹೇಳಿ ಅವರಲ್ಲಿ ಕೇಳ್ ಕೇಳ್ ಕೇಳ್ಕೊಳ್ತಾ ಇನ್ನು ಮುಂದೆ ಇಂತಹ ಕಾರ್ಯಕ್ರಮಗಳಿಗೆ ಅವರು ಆಗಮಿಸಿ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಿಕೊಡ್ಬೇಕಂತ ಕೇಳ್ಕೊಳ್ತಾ ಇದ್ದೇವೆ.
ಸಬ್ಮಂಗಲ ಗ್ರಾಮದಲ್ಲಿ ಪುರಾತನ ಕಾಲದಿಂದಲೂ ಹನುಮ ಜಯಂತಿ ಉತ್ಸವವನ್ನು ಆಚರಿಸ್ಕೊಂಡು ಬರ್ತಾ ಇದ್ದಾರೆ.
ಪುರಾತನ ಕಾಲದಿಂದಲೂ ಶ್ರೀ ಕ್ಷೇತ್ರ ಸಬ್ಮಂಗಲ ಗ್ರಾಮದಲ್ಲಿ ಹನುಮ ಜಯಂತಿ ಉತ್ಸವವನ್ನು ಬಹಳ ವಿಜೃಂಭಣೆಯಿಂದ ನಡೆಸ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ಮಾರುತಿ ಸೇವಾ ಸಮಿತಿ ಮತ್ತು ಸುತ್ತಮುತ್ತಲ ಗ್ರಾಮಸ್ಥರ ಸಹಕಾರದಿಂದ. ಮತ್ತು ಈ ಬಾರಿಯೂ ತುಂಬ ವಿಜೃಂಭಣೆಯಿಂದ ಹನುಮ ಜಯಂತಿ ಉತ್ಸವ ಪ್ರಾರಂಭವಾಗಿದೆ. ಮತ್ತು ಈ ಕಾರ್ಯಕ್ರಮಕ್ಕೆ ತುಂಬ ಗಣ್ಯಾತಿ ಗಣ್ಯರು ಆಗಮಿಸ್ತಿದ್ದಾರೆ. ಮತ್ತು ಆನೇಕಲ್ನಿಂದ ಬಸ್ಸಿನ ವ್ಯವಸ್ಥೆಯನ್ನು ಮಾಡಿದ್ದಾರೆ ಬಂದು ಹೋಗೋದಕ್ಕೆ. ಸಾರ್ವಜನಿಕರು ಎಲ್ಲರೂ ಹನುಮ ಜಯಂತಿಗೆ ಬಂದು ಹನುಮ ಜಯಂತಿಯ ದೇವರ ಕೃಪೆಗೆ ಪಾತ್ರ ಆಗಬೇಕಂತ ಕೇಳ್ತೀನಿ.
ಆನೇಕಲ್ ತಾಲೂಕು ಸಮಂದೂರು ಪಂಚಾಯತಿ ಸೇರಿದ ಸಬ್ಮಾನ ಗ್ರಾಮದಲ್ಲಿ ಸುಮಾರು ಇಪ್ಪತ್ತೆರಡು ವರ್ಷದಲ್ಲಿ ಹನುಮ ಜಯಂತಿ ಅಂತಕ್ಕಂಥ ನಮ್ಮೂರು ಹಿರಿಯರಾದಂದಾಗ ಒಂದು ಲಿಂಗೇಶಪ್ಪ ಅಂತ ಒಬ್ಬರಿದ್ದರು. ಅವರು ಎತ್ತಿನ ಗಾಡಿಯಲ್ಲಿ ಸ್ಟಾ ಪ್ರಥಮ ಸ್ಟಾರ್ಟ್ ಮಾಡೋದು. ಸ್ಟಾರ್ಟ್ ಮಾಡೋದ್ರೆ ನಾವೆಲ್ಲ ಚಿಕ್ಕ ಚಿಕ್ಕವರಿದ್ದಾಗ ಅವರು ಇಲ್ಲಿ ಹನುಮ ಜಯಂತಿ ಅಂತ ಚಿಕ್ಕ ಒಂದು ಕುಂಟೆ ಇತ್ತು. ಕುಂಟೆ ಭಾಗದಲ್ಲಿ ಒಂದು ದೇವಸ್ಥಾನ, ಚಿಕ್ಕದಾಗಿ ದೇವಸ್ಥಾನವಾಗಿತ್ತು, ಪುರಾತನ ಕಾಲದಿಂದ ನಡ್ಕೊಂಬತ್ತಿತ್ತು. ಹನುಮ ಜಯಂತಿ ಅಂತ ನಾವು ಚಿಕ್ಕ ಮಕ್ಕಳಿದ್ದಾಗ ಸ್ಟಾರ್ಟ್ ಮಾಡಿದ್ರನ್ನ ಅವಾಗ ನಮಗೇನು ಆ ಭಗವಂತ ಬುದ್ಧಿ ಕೊಟ್ಟು ಹಂತ ಹಂತವಾಗಿ ಹಂತ ಹಂತವಾಗಿ ಪ್ರಥಮ ವರ್ಷ ನಾವು ಹನುಮ ಜಯಂತಿ ಸ್ಟಾರ್ಟ್ ಮಾಡಿದ್ವಿ. ಸ್ಟಾರ್ಟ್ ಮಾಡಿದಾಗ ಏನಾಯ್ತಪ್ಪ ಅಂದರೆ, ಆವಾಗೂ ಸುಮಾರು ಇಲ್ಲ ಅಂದರೆ ಅವು ಚಿಕ್ಕ ಬಾಲ್ಯದಲ್ಲಿ ಈ ಕುಂಟೆಗೆಡ್ಡೆಯಲ್ಲಿ ಅನ್ನದಾನ ಸೋಹಾರ ಒಂದು ಇನ್ನೂರಿಂದ ಮುನ್ನೂರು ಕೆ ಜಿ ಅಕ್ಕಿನ ನಾವು ಸ್ಟಾರ್ಟ್ ಮಾಡಿದ್ವಿ. ಭಗವಂತನ ಬಸವೇಶ್ವರ ಸ್ವಾಮಿ, ಸೋಮೇಶ್ವರ ಸ್ವಾಮಿಗೆ ಮತ್ತು ಆಂಜನೇಯ ಸ್ವಾಮಿಗೆ ಎರಡೂ ದೇವಸ್ಥಾನಕ್ಕೂ ನಾವು ಸ ಹೂವಿನ ಅಲಂಕಾರದೊಂದಿಗೆ ಪ್ರಥಮ ಸ್ಟಾರ್ಟ್ ಮಾಡಿದ್ವು. ಈ ವರ್ಷ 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 ನಮ್ಮ ಒಂದು ಐದು ವರ್ಷ ಆದಮೇಲೆ ನಮ್ಮ ಅಧ್ಯಕ್ಷ ಒಂದು ಟ್ರಸ್ಟ್ ಮಾಡಿಕೊಂಡ್ರೆ ಅಧ್ಯಕ್ಷರಾದಂಥ ವೀರಭದ್ರಾಚಾರಿ ಈ ಪಂಚಮುಖಿ ದೇವಸ್ಥಾನನ ಕಟ್ಟಲೇಬೇಕು ಅಂತ ಅವರು ನಿತ್ಯ ಗಳಿಗೆಯಲ್ಲಿ ಅವರು ಸ್ಟಾರ್ಟ್ ಮಾಡಿದ್ರು. ಆಗ ಪಂಚಮುಖಿನ ಸ್ಟಾರ್ಟ್ ಮಾಡಿದಾಗ ಆ ದೊಡ್ಡದಾಗಿ ವಿಜೃಂಭಣೆಯಿಂದ ಆ ಸತತವಾಗಿ ಎಲ್ಲ ಭಕ್ತಾದಿಗಳಿಂದ ಹೆಚ್ಚಿನ ಸಂಖ್ಯೆಯಿಂದ ಭಾಗವಹಿಸಿ ಈ ದೇವಸ್ಥಾನನ ಚೆನ್ನಾಗಿ ಅಭಿವೃದ್ಧಿ ಮಾಡಿ ಹಳೆಯ ದೇವಸ್ಥಾನ ಶಿಥಿಲಗೊಳಿಸಿ ಹೊಸ ದೇವಸ್ಥಾನ ಹೋದ ಸಾರಿ ನಾವು ಕೊರೋನಾ ಬಂದ ಟೈಮಲ್ಲಿ ಎರಡು ಮೂರು ಬಾರಿ ದೇವಸ್ಥಾನ ಫಂಕ್ಷನ್ ನಿಲ್ಲಿಸಿದ್ರಿ. ದೇವಸ್ಥಾನ ಆಯಿತು. ಈಗ ಒಂದು ಮೂರು ವರ್ಷದಿಂದ ಹನುಮ ಜಯಂತಿ ನಿಲ್ಲಿಸ್ಬಿಟ್ಟು ನಾಲ್ಕನೇ ವರ್ಷದಲ್ಲಿ ಸ್ಟಾರ್ಟ್ ಮಾಡಿದ್ರಿ. ಈ ವರ್ಷನೂ ಚೆನ್ನಾಗಿ ಮಾಡಬೇಕು ಅಂದ್ಬಿಟ್ಟು ಎಲ್ಲ ನಮ್ಮ ಒಂದು ಟ್ರಸ್ಟಿನ ಒಂದು ಭಾಗದಲ್ಲಿ ಎಲ್ಲ ನಿಂತ್ಕೊಂಡು ವಿಜೃಂಭಣೆಯಿಂದ ಮಾಡಬೇಕಂತ ಗಣ್ಯ ಗಣ್ಯ ವ್ಯಕ್ತಿಗಳೆಲ್ಲ ಆಗಮಿಸ್ತಿದ್ದಾರೆ. ಮೂರು ದಿವಸ ಕಾರ್ಯಕ್ರಮ ಇರುತ್ತೆ. ಈ ಮೂರು ದಿವಸ ಕಾರ್ಯಕ್ರಮದಲ್ಲಿ ಸತತವಾಗಿ ಅನ್ನದಾನೋತ್ಸವ ಇರುತ್ತೆ ಮತ್ತು ವಿಶೇಷವಾಗಿ ಬಸ್ಸಿನ ವ್ಯವಸ್ಥೆನೂ ಮಾಡಿದ್ದೀರಿ. ಮತ್ತು ಎಲ್ಲ ಒಂದು ವ್ಯವಸ್ಥೆನ ಎಲ್ಲ ಮಾರ್ಗದರ್ಶನದಿಂದನೂ ಚೆನ್ನಾಗಿ ಹನುಮ ಜಯಂತಿನ ವಿಜೃಂಭಣೆಯಿಂದ ಮಾಡಬೇಕಂತ ಏರ್ಪಡಿಸ್ತೀವಿ.
ಜೈ ಶ್ರೀರಾಮ್. ಸಬ್ ಆನೇಕಲ್ ತಾಲೂಕು ಸಮಂದೂರು ಗ್ರಾಮ ಪಂಚಾಯತಿಗೆ ಸೇರಿದ ಗಡಿ ಭಾಗವಾದ ಸಬ್ಮಂಗಲ ಗ್ರಾಮದಲ್ಲಿ ಪುರಾತನ ಕಾಲದಿಂದ ಹನುಮ ಜಯಂತಿ ಕಾರ್ಯಕ್ರಮವನ್ನು ಆಯೋಜಿಸಿದ್ದೀರಿ. ಆದರೆ ಈ ಸಾರಿ ಹನುಮ ಜಯಂತಿ ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಿಂದ ಮಾಡಬೇಕಂದ್ಬಿಟ್ಟು ಎಲ್ಲ ಸ್ನೇಹಿತರು, ಎಲ್ಲ ಭಕ್ತಾದಿಗಳು ಸೇರಿ ಮಾಡ್ತಾ ಇದ್ದೀರಿ. ಅದಕ್ಕೆ ನಮ್ಮ ಗಣ್ಯಾತಿ ಗಣ್ಯರ ಸಹಕಾರನೂ ಇದೆ. ಹಾಗೆ ನಮ್ಮ ಹೊಸೂರು ತಾಲೂಕು ವೈ ಪ್ರಕಾಶ್ ರಾಜ ಎಮ್ ಎಲ್ ಎ ಅವರವರು ಅನ್ನದಾಸೋಹನ ಅವರೇ ವಹಿಸ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ಎಲ್ಲ ಭಕ್ತರು ಬಂದು ಈ ಹನುಮ ಜಯಂತಿ ಕಾರ್ಯಕ್ರಮಕ್ಕೆ ಬಂದು ಸಕಾಲಕ್ಕೆ ಬಂದು ಎಲ್ಲರೂ ಭಾಗವಹಿಸಬೇಕಂತ ಭಕ್ತಾಶ ಭಕ್ತ ಮಹಾಶಯರಲ್ಲಿ ಕೇಳ್ಕೊಳ್ತಾ ಇದ್ದೆ.